ಬಾಗಲಕೋಟೆಯ ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮಾದಿಗ ಸಮುದಾಯ ಬೆಂಬಲಿಸಲಿದೆ ಎಂದು ರಾಜ್ಯಾಧ್ಯಕ್ಷ ಆಗಿರುವಂಥ ಶಂಕರ್ ಪೂಜಾರಿ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಬಿಜೆಪಿ ಪಕ್ಷ ಸರ್ಕಾರ ಇದ್ದಾಗ ಮಾದಿಗ ಸಮುದಾಯದವರು ಬೆಂಬಲಿಸಿದ್ದೇವೆ. ಮಾದಿಗ ಮೀಸಲಾತಿ ಹೋರಾಟ ಸೇರಿದಂತೆ ಇತರ ಹೋರಾಟ ಸಮಯದಲ್ಲಿ ಬಿಜೆಪಿಯವರು ಬೆಂಬಲ ವ್ಯಕ್ತಪಡಿಸಿದ್ದರು. ಆದರೆ ಕೊನೆಯ ಗಳಿಗೆಯಲ್ಲಿ ಮೀಸಲಾತಿ ಜಾರಿ ಮಾಡಿ ಸಮುದಾಯದಲ್ಲಿ ಒಡಕು ಮೂಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುವ ಮೂಲಕ ಸಂಯುಕ್ತ ಪಾಟೀಲ್ ಅವರ ಗೆಲುವು ಖಚಿತ ಎಂದು ಶಂಕರ್ ಪೂಜಾರಿ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾದಿಗ ಸಮುದಾಯದ ಮುಖಂಡರಾಗಿರುವಂಥ ವೈ ವೈ ತಿಮ್ಮಾಪುರ್ ಮಾತನಾಡಿ, ಕಳೆದ ನಾಲ್ಕು ಅವಧಿಯಲ್ಲಿ ಸಂಸದರಾಗಿ ಕೆಲಸ ಮಾಡಿರುವಂಥ ಪಿ ಸಿ ಗದ್ದಿಗೌಡರ್ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಮಾದಿಗ ಸಮುದಾಯಕ್ಕೂ ಯಾವುದೇ ಅನುಕೂಲ ಮಾಡಿಲ್ಲ. ಈ ಹಿನ್ನೆಲೆಯಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸುವ ಮೂಲಕ ಜಯ ಖಚಿತ ಎಂದು ವೈ ವೈ ತಿಮ್ಮಾಪುರ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಚುನಾವಣೆ ಮುಂದೆ ಒಂದು ದಿವಸ ಏನು ಹೇಳಿದರು, ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಸದಾಶಿವ ಆಯೋಗ ಇಂಪ್ಲಿಮೆಂಟ್ ಮಾಡಿದ್ವಿ, ದಿಲ್ಲಿ ಕಳಿಸಿದ್ವಿ ಅಂತ ಹೇಳಿದರು. ಎಲ್ಲ ಯಾರು ಮಾಡಲಿಲ್ಲ, ಇದನ್ನು ಭಾಳ ದಿವಸ ಇಟ್ಕೊಂಡಿದ್ರು, ಇವರು ಭಾಳ ದೊಡ್ಡ ಮನಸ್ಸು ಮಾಡಿದ್ರು ಅಂತ ನಾನು ಬೆಂಗಳೂರಿಗೆ ಹೊಂಟಾಗ ಟ್ರೈನ್ ಒಳಗಿದ್ದಾಗ ನಾನು ಅವರಿಗೆ ಟ್ರೈನಲ್ಲಿ ನಾನು ಅಭಿನಂದನೆ ಸಲ್ಲಿಸಿನಿ. ಅಭಿನಂದನೆ ಸಲ್ಲಿಸೋದು ಅಷ್ಟೇ ಅಲ್ಲ, ಆ ಪಕ್ಷಕ್ಕೆ ನಾವು ಒಂದು ಲಕ್ಷ ಜನ ಸೇರಿ ಹುಬ್ಳಿಯಲ್ಲಿ ಅವ್ರಿಗೆ ಸನ್ಮಾನ ಮಾಡಿದ್ವಿ. ಅವ್ರಿಗೆ ಸನ್ಮಾನ ಮಾಡಿದೀವ್ರಿ. ಆದ್ರ ಸದಾಶಿವ ಆಯೋಗ ಏನ್ ಮಾಡಿದ್ರು ಅಂತಂದ್ರ, ಆ ಒಂದ್ ಸಮಿತಿ ಮಾಡಿದ್ರು ಮಾಧುಸ್ವಾಮಿ ಅವರು, ಎರಡ್ ನಂಬರ್ ನಮ್ಮ ಗೋವಿಂದ ಕಾರಜೋಳ ಅವರು ಇದ್ರು. ಸದಾಶಿವ ಆಯೋಗ ರದ್ದುಗೊಳಿಸಿದ್ರಿ ಅವರು, ಒಳ ಮೀಸಲಾತಿ ಕಳಿಸ್ಬಿಟ್ಟಿದ್ರು. ಒಳ ಮೀಸಲಾತಿಗೆ ಅದಕ್ಕೆ ನಾವು ಇಲ್ಲ, ಆಪ್ ಇಲ್ಲ, ಸಮಿತಿ ಇಲ್ಲ, ಅದಕ್ಕೆ ಯಾರ ಜಡ್ಜಿಸ್ಟು ಇಲ್ಲ. ಅದನ್ನ ದಿಲ್ಲಿ ಕಳಿಸಿ ನಮ್ದು ಸದಾಶಿವ ಆಯೋಗ ರದ್ದು ಮಾಡಿದ್ರು. ಅವಾಗ ನನಗ ರಾಜ್ಯದ ನಮ್ಮ ಜನ ಏನ್ ಕೇಳಕೈತ್ರು, ಫೋನ್ ಮುಖಾಂತರ, ಮೆಸೇಜ್ ಮುಖಾಂತರ, ನೀವು ಬಿಜೆಪಿ ಋಣ ಮುಟ್ಸತ್ ಹೇಳಿದ್ರಿ ಅಧ್ಯಕ್ಷರ, ಆದ್ರ ಅವರು ದಿಲ್ಲಿ ಕಳ್ಸ್ಯಾರೋ ಇಲ್ಲ ಅನ್ನೋದು ಏನ್ ಕನ್ಫರ್ಮ್ ಮಾಡ್ಕೊಂಡ್ರಿ ಏನು ಅಂತ ಕೇಳಿದ್ರು. ಅವಾಗ ನಾನು ಹೌದಲ್ಲ ಅಂತೇಳಿ ಗೌರ್ಮೆಂಟ್ಗೆ ನಾನು ಒಂದು ಪತ್ರ ಬರೆದ್ರಿ. ನಾಲ್ಕು ದಿವಸ ಆದ್ರೂ ಅವ್ರೇನು ಅದರ ಉತ್ತರ ಕೊಡ್ಲಿಲ್ಲ.
ಅವಾಗ ನಾ ಏನ್ ಮಾಡಿದ್ರಿ, ಬೆಂಗಳೂರಿಗೆ ಹೋದ್ನಿ, ಚೀಫ್ ಸೆಕ್ರೆಟರಿ ಹೋಗಿ ಕೇಳಿದ್ವಿ, ಅವರು ಕೊಡ್ಲಿಲ್ಲ. ಅದಕ್ಕೊಂದು ಬೇರೆ ಯಾವ್ದು ರೂಪಲೇನ ಮಾಡಿ ಅವ್ರಿಗೊಂದು ಅರ್ಜಿ ಕೊಟ್ಟು ಮತ್ತೆ ತರಿಸ್ಕೊಂಡಿದ್ದೆ.
ಬಾಗಲಕೋಟೆ ಎಂ ಪಿ ಆಗಿ ಏನು ಕೆಲಸ ಆಗಿಲ್ಲ ನಮ್ಮ ಅವರಿಂದ. ಆದ ಕಾರಣ ಏನು ಸಂಯುಕ್ತ ಪಾಟೀಲ್ ಮೇಡಮ್ ಅವರು ಇದಾರಲ್ಲ, ಶಿವಾನಂದ ನೆರೆ ಜಿಲ್ಲೆಯ ನಮ್ಮ ಉಸ್ತುವಾರಿ, ನೆರೆ ಬಿಜಾಪುರ ಉಸ್ತುವಾರಿ ಆದಂಥ ಶಿವಾನಂದ ಪಾಟೀಲ್ ಸಾಹೇಬರು ಆ, ಪುತ್ರಿ ಆದಂಥ ಸಂಯುಕ್ತ ಪಾಟೀಲ್ ಅವರು, ಅವರು ಕ್ಯಾಂಡಿಡೇಟ್. ಅವರು ಪದವೀಧರರು ಕೂಡ, ಭಾಳ ಜಾಣರು ಹಾಗೂ ಒಳ್ಳೆಯ ವಿದ್ಯಾವಂತೆ ಇದ್ದಾರೆ. ಅವರು ಕೆಲಸ ಮಾಡ್ತಾರಂತ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಐತಿ. ಅದಕ್ಕೆ ನಾವು ಎಲ್ಲ ನಮ್ಮ ಸಮುದಾಯದವರು ಸಂಯುಕ್ತ ಪಾಟೀಲರನ್ನ ನಾವು ಅಷ್ಟೇ ಅಲ್ಲ, ಇಡೀ ಎಲ್ಲ ಪ್ರಚಾರ ಮಾಡಿ ಇಡೀ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಎಂ ಪಿ ಮತಕ್ಷೇತ್ರದಲ್ಲಿ ಎಲ್ಲ ಮತದಾರರು ಕೂಡ ಕಾಂಗ್ರೆಸ್ ಮತದಾರರು ಕಾಂಗ್ರೆಸ್ಗೆ ಹಾಕಿ ಎಂ ಪಿ ಸಂಯುಕ್ತ ಪಾಟೀಲ್ನ ತರಬೇಕಂತ ಹೇಳಿ ನಾವು ಕಟ್ಟುನಿಟ್ಟಾಗಿ ನಾವು ಭಾಳ ಚ ಕೆಲಸ ಮಾಡಕತ್ತೀವಿ. ಆ ಪ್ರಕಾರ ಸಂಯುಕ್ತ ಪಾಟೀಲ್ನ ತರ್ತೀವಿ. ಅಷ್ಟೇ ಅಲ್ಲ, ನಮ್ಮ ಇಪ್ಪತ್ತೆಂಟು ಸೀಟ್ದಲ್ಲಿ ಇಪ್ಪತ್ತು ಸೀಟ್ನು ತರ್ತೀವಿ ಅಂತ ನಾನು ಈ ಮೂಲಕ ಭರವಸೆ ಕೊಡುತ್ತೇನೆ. ಕಾಂಗ್ರೆಸ್ ಬರಬೇಕು, ದೇಶ ದೇಶದಲ್ಲಿ ಸಂವಿಧಾನ ಉಳಿಬೇಕು, ಪ್ರಜಾಸತ್ತಾತ್ಮಕ ಆ, ಉಳಿವಿಕೆಗಾಗಿ, ಆ, ಕಾ ಸಂವಿಧಾನದ ರಕ್ಷಣೆಗಾಗಿ ನಾವು ಅನಿವಾರ್ಯವಾಗಿದೆ. ಆ ಕ್ಯಾಂಡಿಡೇಟ್ಗಿಂತ ನಾವು ನಮ್ಮ ಸಮುದಾಯದಿಂದ ನಮ್ಮ ಸಮುದಾಯ ಉಳಿಬೇಕಂತ ಹೇಳಿ ನಾವು ಈ ಪಕ್ಷಕ್ಕೆ ನಾವು ಬೆಂಬಲ ಕೊಡ್ತೀವಿ ಅಂತ ನನ್ನ ಒಂದೆರಡು ಮಾತು.